ಇವತ್ತೊಂದು ದಿವಸ ಮಾತಾಡ್ತೇನೆ ಏನು ನಮ್ಮ ಪ್ರಥಮ ದರ್ಜೆ ಕಾಲೇಜು ನಮ್ಮ ಡಿಗ್ರಿಯಲ್ಲಿ ಕಳೆದ ಒಂದು ಸೆಷನಲ್ಲಿ ಸಾಕಷ್ಟು ಸಬ್ಜೆಕ್ಟ್ಗಳ ಮತ್ತು ಸಾಬ್ಜೆಕ್ಟ್ ಸಾಕಷ್ಟು ಕೋರ್ಸನ್ನ ಸ್ಟಾರ್ಟ್ ಮಾಡಿದ್ದೀವಿ ನಮಗೆ ಸಾಕಷ್ಟು ಪ್ರಭಿನಿ ಕೊರತೆ ಇದೆ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡಿದಾಗ ಸೆಷನಲ್ಲಿ ಸೊ ನಾಲ್ಕು ಕೋಟಿ ಅಮೌಂಟ್ನ ನಾನು ಅಚ್ಚು ಎಂಟು ಕೋಟಿ ಅರವತ್ತು ಲಕ್ಷ ಕೇಳಿದೆ ನಾಲ್ಕು ಕೋಟಿ ಅಮೌಂಟ್ನ ತುರ್ತಾಗಿ ಟೆಂಡರ್ ಆಯ್ತು ಆ ಮೇಲೆ ಆ ಬಿಲ್ಡಿಂಗ್ ಮೇಲೆ ಆರು ಕೋಟಿ ಮತ್ತು ಕೆಳಗಡೆ ಆರು ಕೋಟಿ ಹನ್ನೆರಡು ಕೋಟಿಗಳಿಗೆ ಈಗಾಗಲೇ ಅಮೌಂಟ್ ಬಿಡುಗಡೆಯಾಗಿ ಕರ್ಕಾಸ್ಕೊಂಡು ಬಂದಿದ್ದಾರೆ ಇವತ್ತಿನ ದಿವಸ ಅಧಿಕೃತವಾಗಿ ಏನು ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಷವಾಗಿ ಈಗಾಗಲೇ ಲಾಸ್ಟ್ ವರ್ಷ ಕೂಡ ಎಂಟು ರೂಮಿಲ್ಲ ಬಂದಿದ್ವಿ ಈ ವರ್ಷ ಹನ್ನೆರಡು ಕೋಟಿಲ್ಲ ಮಾಡಿಕೊಟ್ಟಿದ್ವಿ ಯಾವುದೇ ಮಕ್ಕಳು ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಷವಾಗಿ ಅತಿ ಶೀಘ್ರದಲ್ಲೇ ಈ ಬಿಲ್ಡಿಂಗ್ನ ಕಟ್ಟಬೇಕಂತ ಇವತ್ತು ಇದಾಗಿದೆ ಇವತ್ತು ದುಡ್ಗಿ ಪೂಜೆ ಇದ್ದೀನಿ ಮಾನ್ಯ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಎಂ ಸಿ ಸುಧಾಕರ್ ಅವರು ನಮ್ಮ ಸಚಿವರಿಗೆ ನಾನು ಡ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನೇ ಕೂಡ ನಾನು ಮಾತಾಡಿದ್ದೀನಿ ನನಗೆ ಪಿ ಯು ಸಿ ಕಾಲೇಜ್ ಮಕ್ಕಳಿಗೆ ಸಾಕಾಗ್ತಾ ಅನ್ನೋ ಇದಕ್ಕೆ ಮನವಿನ ಕಳಿಸು ಅಂತ ಹೇಳಿದ್ದಾರೆ ಈಗಾಗಲೇ ಅದನ್ನು ಮನವಿನ ಕಳಿಸಿದ್ದೀನಿ ಈಗಾಗಲೇ ಮನವಿ ಕಳಿಸಿದ್ದೀನಿ ಅದನ್ನು ಫಾಲೋ ಅಪ್ ಮಾಡಿ ವಿತಿನ್ ಒನ್ ಮಂತ್ ಒಳಗಡೆ ಇನ್ನೊಂದು ನಾಲ್ಕು ಕೋಟಿ ಅಮೌಂಟ್ನ ಪಿ ಯು ಸಿ ಒಂದು ಕಾಲೇಜ್ನ ಇಂಪ್ರೂವ್ ಮಾಡಲಿಕ್ಕೆ ನಾನು ತರ್ತಾಯಿದ್ದೀನಿ ಈಗಾಗಲೇ ಡಿಗ್ರಿ ಕಾಲೇಜು ಎಲ್ಲಿ ನಮ್ಮ ಪಿ ಯು ಕಾಲೇಜು ನಮ್ಮ ತಾಯಲೂರಲ್ಲಿ ಕೂಡ ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀನಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜಿನ ನಾನು ಹೋಗೋ ಅಂದರೆ ಐ ಮೀನ್ ನನ್ನ ಹುದಿ ಮುಗಿಯೋ ಒಳಗಡೆ ಚುನ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋದು ನನ್ನ ಆಸೆ ಇದೆ ಯಾಕಂದರೆ ನಾನು ಬಂದಾಗ ಹೇಳಿದ್ದೀನಿ ಶೈಕ್ಷಣಿಕ ಕ್ಷೇತ್ರಕ್ಕೆ ನಾನು ಒತ್ತು ಕೊಟ್ಟು ಸಾಕಷ್ಟು ಜನ ನಾನು ತರ್ತಾ ಇದ್ದೀನಿ ಸೊ ಅದರಿಂದ ನೂತನವಾಗಿ ಬಿಲ್ಡಿಂಗ್ ಪ್ಲಸ್ ಆರು ಪಟ್ಟಿ ಕಟ್ಟಲಿಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀನಿ ಸರ್ಕಾರಕ್ಕೆ ಹಾಗೂ ಇರ್ತಕ್ಕಂಥ ಎಲ್ಲ ನನ್ನ ಪ್ರಾನ್ಸಿಪಾಲ್ ಮತ್ತು ಪ್ರಾಧ್ಯಾಪಕವರು ಕೂಡ ತುಂಬ ಕಾಳಜಿ ಇಟ್ಟು ಸ್ವಂತ ಮನೆ ಥರ ಇಲ್ಲಿ ಕಾಲೇಜ್ ನಡೆಸ್ತಾ ಇದ್ದಾರೆ ಸೊ ಅದರಿಂದ ಅವರು ಕೂಡ ಆ ಥರ ಇರೋದ್ರಿಂದ ನನಗೂ ಸ್ವಲ್ಪ ಮೋಸ ಬರ್ತಾ ಇರೋದು ಇಲ್ಲ ಬೇರೆಯವ್ರ ಥರ ಆಗಲೇ ಕಷ್ಟ ಆಗ್ತೈತೆ ನನಗೆ ತುಂಬ ಹುಮ್ಮಸ್ಸಿಟ್ಟು ಆ ಮಕ್ಕಳೇ ನನ್ನ ಮಕ್ಕಳು ಅನ್ನೋ ಥರ ಎಲ್ಲ ಟ್ರೀಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಉತ್ತೇಜನ ಇದೆ ಅದನ್ನು ವಿಶೇಷವಾಗಿ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಇನ್ನೂ ಉನ್ನತ ಮಟ್ಟಕ್ಕೆ ಪ್ರಯತ್ನ ಮಾಡ್ತೀನಿ ಅದೇ ದೇವರ ಇಚ್ಛಿಲೇ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲ ಅಂತ ಕೇಳಿ